ನಮಸ್ಕಾರ, ನನ್ನ ಹೆಸರು ರಮ್ಯಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಮೇಘನ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ಅಧ್ಯಾಯ ಹನ್ನೊಂದು, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು. ಚಟುವಟಿಕೆ ಹನ್ನೊಂದು ಪಾಯಿಂಟ್ ನಾಲ್ಕು. ಚಟುವಟಿಕೆಯ ಹೆಸರು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮವನ್ನು ಪರೀಕ್ಷಿಸುವುದು.
ಇದಕ್ಕೆ ಬೇಕಾದ ವಸ್ತುಗಳು: ಒಂದು ಬ್ಯಾಟರಿ, ಎರಡು ತಾಮ್ರದ ತಂತಿ ಸುತ್ತಿದ ದಿಕ್ಸೂಚಿಗಳು. ಈಗ ನಾವು ನೋಡೋ ನೋಡಬಹುದು, ಈ ಕಾ ದಿಕ್ಸೂಚಿಯು ವಿಚಲನೆಗೊಂಡಿಲ್ಲ. ಈಗ ನಾವು ಬ್ಯಾಟರಿಯ ಸಹಾಯದ ಮೂಲಕ ನೋಡೋಣ ಏನಾಗುತ್ತದೆ ಎಂದು. ನೋಡಿ, ಇದು ವಿಚಲನೆಗೊಳ್ಳುತ್ತಿದೆ. ಈ ಈ ಬ್ಯಾಟರಿಯಿಂದ ವಿದ್ಯುತ್ ಹರಿಸಿದಾಗ ಇಲ್ಲಿ ಕಾಂತಕ್ಷೇತ್ರ ಉಂಟಾಗುತ್ತಿದೆ. ಇಲ್ಲಿ ನೋಡೋಣ ಬನ್ನಿ. ಇಲ್ಲಿ ಸಹ ವಿಚಲನೆಗೊಳ್ಳುತ್ತಿದೆ. ಇಲ್ಲೂ ಸಹ ಕಾಂತಕ್ಷೇತ್ರ ಉಂಟಾಗುತ್ತಿದೆ. ಇದರಿಂದ ನಾವು ತಿಳಿಯಬಹುದೇನೆಂದರೆ, ನಾವು ವಿದ್ಯುತ್ ಹರಿಸಿದಾಗ ಅಲ್ಲಿ ಒಂದು ಕಾಂತ ಕ್ಷೇತ್ರ ಉಂಟಾಗುತ್ತದೆ. ಅದರಿಂದ ದಿಕ್ಸೂಚಿಯು ವಿಚಲನೆಗೊಳ್ಳುತ್ತೆ ಗೊಳ್ಳುತ್ತಿದೆ. ಧನ್ಯವಾದಗಳು.
ಧನ್ಯವಾದಗಳು.